ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಶ್ರೀಮಠದ ಪ್ರವಚನಕ್ಕೆ ಆಗಮಿಸಿದ ಅಜ್ಜಿ. ಮಠ ಮಾನ್ಯಗಳ ಪುರಾಣ ಪ್ರವಚನ, ಆಧ್ಯಾತ್ಮಿಕ ಚಿಂತನೆಗಳಿಂದ ಮಾತ್ರ ಜ್ಞಾನ ಅರಿವು ವೃದ್ಧಿಸಲು ಸಾಧ್ಯ ಅನ್ವರಿ. ನಗರದ ಕಿಲ್ಲೆ ಬೃಹನ್ಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಒಂದು ತಿಂಗಳ ಪರ್ಯಂತರವಾಗಿ ಶತಮಾನೋತ್ಸವದ ಆಧ್ಯಾತ್ಮಿಕ ಪ್ರವಚನವನ್ನು ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯ, ಪೂಜ್ಯ ಶ್ರೀ ಡಾಕ್ಟರ್ ಕ್ಷೀರಲಿಂಗೇಶ್ವರ ಶರಣರು ಧರ್ಮದರ್ಶಿಗಳು ಶ್ರೀ ಪಾರ್ವತಿ ಪರಮೇಶ್ವರ ದೇವಸ್ಥಾನ ಚೇಗುಂಟ ಇವರ ಸಮ್ಮುಖದಲ್ಲಿ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿ ಶ್ರಾವಣ ಶತಮಾನೋತ್ಸವದ ನಿಮಿತ್ತ ಬಣ್ಣ ಬಣ್ಣಗಳ ಬಲೂನನ್ನು ಶ್ರೀಮಠದ ಅಂಗಳದಿಂದ ಆಕಾಶದತ್ತ ಹಾರಿ ಬಿಡುವ ಮೂಲಕ ಉದ್ಘಾಟಿಸಿ ಶ್ರಾವಣ ಮಾಸವನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಕೇಂದ್ರ ಸಚಿವರಾದ ಬಸವರಾಜ ಪಾಟೀಲ್ ಅನ್ವರಿ ಅವರು, ಹಣದಿಂದ ಜ್ಞಾನ ಮತ್ತು ಅರಿವನ್ನು ಖರೀದಿಸಲು ಸಾಧ್ಯವಿಲ್ಲ. ಮಾನವನಿಗೆ ಅರಿವು ಮತ್ತು ಜ್ಞಾನಗಳು ಪ್ರಾಪ್ತಿಯಾಗಬೇಕಾದರೆ ಇಂಥ ಮಠಮಾನ್ಯಗಳಲ್ಲಿ ಹಮ್ಮಿಕೊಳ್ಳುತ್ತಿರುವ ಪುರಾಣ ಪ್ರವಚನ ಆಧ್ಯಾತ್ಮಿಕ ಚಿಂತನೆಗಳಿಂದ ಮಾತ್ರ ಸಾಧ್ಯವಾಗುತ್ತದೆ. ಇದು ನಮ್ಮ ನಾಡು ದೇಶದ ಸಂಸ್ಕೃತಿ ಸಂಪ್ರದಾಯವಾಗಿದೆ. ನಾನು ಸಹಿತ ರಾಜಕೀಯವಾಗಿ ಹಲವಾರು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಬೇಕಾದರೆ ಶ್ರೀಮಠ ಮಾನ್ಯಗಳ ಶಿವಶರಣರ ಶ್ರೀಗಳ ಶುಭಾಶೀರ್ವಾದದಿಂದಲೇ ಸಾಧ್ಯವಾಗಿದೆ. ರಂಭಾಪುರಿ ಪೀಠದ ಶ್ರೀ ಶಿಷ್ಯನಾದ ನನಗೆ ಇಂಥ ಶುಭ ಕಾರ್ಯದ ದೀಪ ಬೆಳಗುವ ಸೇವೆ ನನಗೆ ದೊರೆತದ್ದು ನನ್ನ ಪೂರ್ವಜನ್ಮದ ಪುಣ್ಯ ಎಂದು ಹೇಳಿದರು. ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ನಮ್ಮ ನಾಡಿನ ಸಂಪ್ರದಾಯಗಳನ್ನು ಮರೆಯಬಾರದು. ಈ ನಾಡಿನಲ್ಲಿ ಜನರನ್ನು ಆಧ್ಯಾತ್ಮಿಕದ ಕಡೆ ನಡೆಸುವಂತ ಕಾರ್ಯಗಳನ್ನು ಶ್ರೀ ಮಠಮಾನ್ಯಗಳು ಮಾಡುತ್ತಿರುವುದು ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ ಎಂದು ಹೇಳಿದರು.
ಅವರಲ್ಲಿ ಬೇಕಾದಷ್ಟು ಹಣ ಇತ್ತು, ಅವನಿಗೆ ಪರಿಜ್ಞಾನ ಇತ್ತು. ಅದಕ್ಕೆ ಯಾವಾಗಾದರೂ ಮಠಮಾನ್ಯಗಳು, ದೇವರು ಇವರೆಲ್ಲರನ್ನ ವಿಚಾರ ಮಾಡುವಂಥ ಅನೇಕ ಸಂದರ್ಭದಲ್ಲಿ ಪೂಜ್ಯರಂತವರ ಜೊತೆಗೆ ಮಾತಾಡುವಂಥ ಸಂದರ್ಭದಲ್ಲಿ ಅವರು ಅಲ್ಲಿ ನಾನು ಆ ದೇವರನ್ನ ಭೇಟಿ ಮಾಡಬೇಕಾದ್ರೆ ಎಷ್ಟು ಕೊಡ್ಬೋದು, ಎಷ್ಟಾದ್ರೂ ಭೇಟಿ ಆಗ್ತಾನೆ. ಇದೇ ರೀತಿ ಹುಚ್ಚುದಂಗೆ ಕೋಟಿಗಟ್ಟಲೆ ಇದೆಲ್ಲ ಮಾಡಿದ್ರೆ ಕೊಡಿಗೊಬ್ಬ ಬುದ್ಧಿವಂತ ಹೇಳ್ತಾನೆ, ಮೂರ್ಖ, ದುಡ್ಡಿನಿಂದ ದೇವರು ಸಿಗೋದಿಲ್ಲ, ನಿನ್ನ ಭಕ್ತಿಯಿಂದ ಮತ್ತು ಭಕ್ತಿ ಮಾರ್ಗದರ್ಶಕರಾಗಿರುವಂಥ.
ಮಠಾಧಿಪತಿಗಳಿಂದ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನು ಹೇಳುವಾಗ ಅವನಿಗೆ ಜ್ಞಾನೋದಯ ಆಗ್ತದೆ. ಒಂದು ಮಾತನ್ನು ನಾನು ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ, ನಾನೊಬ್ಬ ಒಂದು ಹಳ್ಳಿಯ ಒಬ್ಬ ಯುವಕನಾಗಿದ್ದಾಗ ಅಂದು ಇವತ್ತ ಈ ಮಟ್ಟದ ಕೇಂದ್ರ ಸಚಿವರಾಗಿ ಕೆಲಸ ಮಾಡುವಂಥ ಮತ್ತು ರಾಜ್ಯ ಸಚಿವರಾಗಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದ್ರೆ ಶರಣ ಮತ್ತು ಶರಣರ ಮತ್ತು ಮಠಾಧಿಪತಿಗಳ ಆಶೀರ್ವಾದ ಭಾವಿಸುತ್ತೇನೆ.
ನಂತರ ಮಾತನಾಡಿದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ್ ಅವರು, ಸಂಸ್ಕೃತಿಯನ್ನು ಉಳಿಸುವಂತಹ ಕಾರ್ಯವನ್ನು ಬದಲಾದ ತಂತ್ರಜ್ಞಾನದ ಕಾಲದಲ್ಲೂ ಪುರಾಣ ಪ್ರವಚನ ಹಾಗೂ ಆಧ್ಯಾತ್ಮಿಕ ಪ್ರವಚನಗಳನ್ನು ನಡೆಸುತ್ತಿರುವಂತಹ ಮಠಮಾನ್ಯಗಳಿಂದ ನಡೆಯುತ್ತಿವೆ. ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸುವಂತಹ ನಿಟ್ಟಿನಲ್ಲಿ ಇಂತಹ ಕಾರ್ಯಗಳು ನಿರಂತರವಾಗಿ ಸಾಗುತ್ತಿರಲಿ ಎಂದು ಹೇಳಿದರು. ನಂತರ ಧರ್ಮ ಸಂದೇಶ ನೀಡಿದ ಶ್ರೀಮಠದ ಶ್ರೀಗಳು, ಶ್ರೀಮಠದಲ್ಲಿ ಶ್ರಾವಣ ಮಾಸಕ್ಕೀಗ 100 ವರ್ಷದ ಸಂಭ್ರಮ. ಹಿರಿಯ ಶ್ರೀಗಳ ಶುಭಾಶೀರ್ವಾದದಿಂದ ಶ್ರಾವಣ ಶ್ರವಣವು ನಡೆಯುತ್ತಿದ್ದು, ಶುಭ ಸೂಚಕವೆಂದರೆ ಇಂದು ಮಳೆಯೂ ಆರಂಭವಾಗಿದೆ. ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಶ್ರೀಮಠದ ಅಪ್ಪಟ ಭಕ್ತೆ ಇಂಥ ಎಳೆಯ ವಯಸ್ಸಿನಲ್ಲಿಯೂ ಅಜ್ಜಿಯು ಛತ್ರಿಯ ಸಹಾಯದಿಂದ ಶ್ರೀಮಠಕ್ಕೆ ಆಗಮಿಸಿ ತಮ್ಮ ಭಕ್ತಿ ಸೇವೆ ಸಲ್ಲಿಸುತ್ತಾಳೆಂದರೆ ಈಗಿನ ಯುವ ಪೀಳಿಗೆಗೆ ಮಾದರಿಯಾಗುತ್ತಿದೆ ಎಂದು ನುಡಿದರು. ಮಳೆರಾಯನ ಕೃಪೆಯಿಂದ ರೈತರು ಸುಖಕರವಾಗಿದ್ದರೆ ದೇಶ ಸಮೃದ್ಧವಾಗಿರಲಿದೆ. ಹೀಗಾಗಿ ವರುಣ ದೇವನ ಕೃಪೆ ನಿರಂತರವಾಗಿರಲಿ ಎಂದು ನುಡಿದರು.
ಈ ದೇಶದ 160 ಕೋಟಿ ಜನರಿಗೆ ಆ ರೈತರು ಅನ್ನದಾತರು, ಅವರು ನಮಗೆ ಅನ್ನ ಕೊಡ್ತಾರಲ್ಲ, ಅವರು ಸುಖವಾಗಿದ್ರೆ ಈ ದೇಶ ಸುಭಿಕ್ಷವಾಗಿ ಇರ್ತಾ ಇದೆ ಅಂತ ತಿಳ್ಕೊಂಡು ವರುಣದೇವನಲ್ಲಿ ಕೂಡ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದೇವೆ. ಇವತ್ತು ಶುಭಾರಂಭ ಅನ್ನುವ ತೆರನಾಗಿ ಇವತ್ತು ಒಂದಲ್ಲ ಎರಡಲ್ಲ ಮೂರು ಸಾರಿ ಬಂದು ಬಂದು ಹೋಗಿದೆ ಮಳೆ. ಅದು ರೈತರ ಹಸನ್ಮುಖದ ಕಳೆ ಈ ಕಾರ್ಯಕ್ರಮದಿಂದ ಹೆಚ್ಚಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಹೇಗೆ ಮಾನವರು ಮಾಡಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಅನ್ನುವ ಮಾತು. ಕಡೆಗೆ ನಾವು ಏನೇ ಮಾಡಿದರೂ ಕೂಡ ಅದು ತಾತ್ಕಾಲಿಕವಾಗ್ತಾ ಇದೆ. ಅವನು ಏನು ಭಗವಂತ ಕೊಡ್ತಾನ, ಅವನದೇ ಶಾಶ್ವತ. ಅವನ ಕರುಣೆಯಿಂದ ಈ ಲೋಕದಲ್ಲಿ ತಂದೆ ತಾಯಿಗಳನ್ನ, ಮಕ್ಕಳನ್ನ, ಮೊಮ್ಮಕ್ಕಳಾಗಲಿ, ದಾಯಾದಿಗಳಾಗಲಿ, ಬಂಧು ಬಳಗದವರಾಗಲಿ ಸ್ವಲ್ಪ ಸ್ವಲ್ಪ ಸುಧಾರಣೆ ಅನ್ನುವಂತಹ ಸದುದ್ದೇಶದಿಂದ ಈ ಶ್ರಾವಣ ಶತಮಾನೋತ್ಸವದ ನಿಮಿತ್ತವಾಗಿ ಇವತ್ತಿನಿಂದ ಮೇ ತಿಂಗಳ 8ನೇ ಸೆಪ್ಟೆಂಬರ್ ತಿಂಗಳ 8ನೇ ತಾರೀಕಿನವರೆಗೆ 31 ದಿವಸಗಳ ಪರ್ಯಂತರವಾಗಿ ಪ್ರಣವ ಪಂಚಾಕ್ಷರಿ ಮಹಾಮಂತ್ರದ ಜಪಯಜ್ಞವನ್ನ ನಮ್ಮ ಪೂಜ್ಯರಾಗಿರ್ತಕ್ಕಂಥ ನಿಜಾನಂದ ಸ್ವಾಮಿಗಳವರು ನಿಮ್ಮೆಲ್ಲರಿಗೆ ಮಾಡಿಸ್ತಾರೆ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶ್ರೀಮಠದ ಶಿಷ್ಯವೃಂದದಿಂದ ವೇದಘೋಷ ಹಾಗೂ ಪ್ರಾರ್ಥನಾ ಗೀತೆಯಾಗಿ ಸ್ಫೂರ್ತಿ ಇಂಡಿಯನ್ ಡ್ಯಾನ್ಸ್ ಅಕಾಡೆಮಿ ತಂಡದ ಕಲಾವಿದರಿಂದ ಶ್ರೀಮಠದ ಭಕ್ತಿಗೀತೆಗೆ ನೃತ್ಯ ರೂಪಕವನ್ನು ಪ್ರಸ್ತುತಪಡಿಸಿದರು.
ಕರುಣಿಸಿ ಕಾಪಾಡು ಗುರುವೇ, ಕರುಣಿಸಿ ಕಾಪಾಡು ಗುರುವೇ, ನಿನ್ನ ಮೊರೆ ಹೊಕ್ಕವರಿಗೆಲ್ಲ ನೀ ಕಲ್ಪ ತರುವೆ, ಮೊರೆ ಹೊಕ್ಕವರಿಗೆಲ್ಲ ನೀ ಕಲ್ಪ ತರುವೆ.
ನಂತರ ಆಧ್ಯಾತ್ಮಿಕ ಪ್ರವಚನಕಾರರಾದ ಮಿಟ್ಟಿ ಮಲ್ಕಾಪುರ ಶಾಂತಾಶ್ರಮದ ಪೂಜ್ಯ ಶ್ರೀ ನಿಜಾನಂದ ಸ್ವಾಮಿಗಳು ತಮ್ಮ ಅಮೃತವಾಣಿಯಿಂದ ಸುಮಾರು 10 ನಿಮಿಷಗಳ ಕಾಲ ಪ್ರಣವ ಪಂಚಾಕ್ಷರಿ ಮಹಾಮಂತ್ರದ ಜಪಯಜ್ಞವನ್ನು ಬೋಧಿಸಿದರು.